ವಿದ್ಯಾರ್ಥಿಗಳೇ, ಈಗ ನಾವು ಕಲೀಲದ ಬಗ್ಗೆ ತಿಳ್ಕೊಳ್ಳೋಣ. ಕಲೀಲವನ್ನು Colloid ಅಂತ ಹೇಳ್ತೀವಿ. ಕಲೀಲದ ಒಂದು ವ್ಯಾಖ್ಯಾನವನ್ನು ನೋಡಿದಾಗ ಕಲೀಲವು ಒಂದು ಅಸಮರೂಪ ಮಿಶ್ರಣವಾಗಿದೆ ಹಾಗೂ ಇದರಲ್ಲಿ ಇರುವಂತಹ ಕಣಗಳು ಸಾಪೇಕ್ಷವಾಗಿ ಗಾತ್ರದಲ್ಲಿ ಕಿರಿದಾಗಿರೋದ್ರಿಂದ ಬರಿಗಣ್ಣಿಗೆ ಗೋಚರ ಆಗೋದಿಲ್ಲ. ನೋಡೋದಕ್ಕೆ ಸಮರೂಪ ಮಿಶ್ರಣ ಥರ ಕಾಣಿದ್ರೂ ಇದು ಒಂದು ಅಸಮರೂಪ ಮಿಶ್ರಣವಾಗಿದೆ. ಇದಕ್ಕೆ ಅತ್ಯುತ್ತಮ ಉದಾಹರಣೆ ಬಂದು ಹಾಲು. ಇದರಲ್ಲಿ ನಮಗೆ ನೀರು, ಪ್ರೋಟೀನ್, ಕೊಬ್ಬು ಅಥವಾ ಕೊಬ್ಬಿನ ಆಮ್ಲಗಳು, ಅದರೊಂದಿಗೆ ಜೀವಸತ್ವ ಹಾಗೂ ಖನಿಜಗಳ ಅಗರ ಹಾಲಾಗಿದೆ. ನಾನು ಸ್ವಲ್ಪ ಪ್ರಮಾಣದ ಹಾಲು ಹಾಗೂ ನೀರನ್ನು ಸೇರಿಸಿ ಈ ಬೀಕರ್ನಲ್ಲಿ ತಯಾರಿಸ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವ ಪ್ರಯೋಗಾಲಯದ ಪರಿಕರಗಳು ಬೀಕರ್, ಸ್ಪ್ಯಾಚುಲಾ, ಆಲಿಕೆ, ಸೋಸುವಿಕೆ ಕಾಗದ ಹಾಗೂ ವಸ್ತುಗಳು ನೀರು ಮತ್ತು ಹಾಲು. ಈಗ ಈ ಕಲೀಲವನ್ನು ನೋಡಿದಾಗ, ನಾವು ಈ ಹಾಲನ್ನು ವೀಕ್ಷಣೆ ಮಾಡಿದಾಗ ಇದು ನೋಡೋದಕ್ಕೆ ನಮಗೆ ಸಮರೂಪ ಮಿಶ್ರಣ ಥರ ಕಾಣಿಸುತ್ತೆ. ಆದರೆ ಇದೊಂದು ಅಸಮರೂಪ ಮಿಶ್ರಣ. ಯಾಕೆಂದರೆ ಹಾಲಲ್ಲಿ ನಮಗೆ ಯಾವುದೇ ರೀತಿಯ ಕಣಗಳು ನಮಗೆ ಇಲ್ಲಿ ಕಾಣಿಸೋದಿಲ್ಲ. ಇದರಲ್ಲಿ ಪ್ರಸರಣ ಮಾಧ್ಯಮ ಮತ್ತು ಪ್ರಸರಣ ಹಂತ ಅಂತ ಎರಡು ಘಟಕಾಂಶಗಳನ್ನು ಕಲೀಲದ ದ್ರಾವಣವಾದ ಹಾಲು ಒಳಗೊಂಡಿದೆ. ಈಗ ಇಲ್ಲಿ ನೋಡೋಣ, ಈ ಹಾಲಿನ ಒಂದು ಕಲೀಲದ ಮಿಶ್ರಣವನ್ನು ನೋಡಿದಾಗ ನಮಗಿದು ಸಮರೂಪ ಮಿಶ್ರಣ ಥರ ಗೋಚರ ಆದರೂ ಇದು ಒಂದು ಅಸಮರೂಪ ಮಿಶ್ರಣ. ಯಾಕೆಂದರೆ ಕಣಗಳು ನಮಗೆ ಬರಿಗಣ್ಣಿಗೆ ಕಾಣಿಸೋದಿಲ್ಲ. ಸಾಪೇಕ್ಷವಾಗಿ ಈ ಕಣಗಳು ಗಾತ್ರದಲ್ಲಿ ಕಿರಿದಾಗಿ ಇದೆ, ಆದರೆ ಇದೊಂದು ಅಸಮರೂಪ ಮಿಶ್ರಣ. ಈ ಕಲೀಲದ ಮಿಶ್ರಣ ದ್ರಾವಣದ ಮುಖಾಂತರ ಹಾಲಿನ ಒಂದು ಕಲೀಲದ ಮಿಶ್ರಣದ ಮೂಲಕ ಇಲ್ಲಿ ನಾನು ಲೇಸರ್ ಬೆಳಕನ್ನು ಹಾಯಿಸ್ತಾ ಇದ್ದೀನಿ. ಇಲ್ಲಿ ವೀಕ್ಷಿಸಿ, ಲೇಸರ್ ಬೆಳಕಿನ ಪಥ ನಮಗಿಲ್ಲಿ ಗೋಚರ ಆಗ್ತಾ ಇದೆ. ಹಾಗೆ ಬೆಳಕಿನ ಕಣಗಳನ್ನು ನಾವಿಲ್ಲಿ ಹಾಯಿಸಿದಾಗ ಈ ಕಲೀಲದ ಕಣಗಳು ಬೆಳಕನ್ನು ಚದುರಿಸೋದನ್ನು ಸ್ಪಷ್ಟವಾಗಿ ಇಲ್ಲಿ ವೀಕ್ಷಣೆ ಮಾಡಬಹುದು. ಈ ವಿದ್ಯಮಾನವನ್ನು ನಾವು ಟಿಂಡಾಲ್ ಪರಿಣಾಮ ಅಂತ ಹೇಳಿ ಕರಿತೀವಿ. ಈಗ ಮುಂದಿನ ಪರೀಕ್ಷೆ ಸೋಸುವಿಕೆ ಕಾಗದ ಮುಖಾಂತರ ಇದನ್ನು ಸೋಸಬಹುದಾ, ಈ ಕಣಗಳನ್ನು ನಾವು ಸೋಸಬಹುದಾ ಅಂತ ಹೇಳಿ ನಾವು ಇಲ್ಲಿ ವೀಕ್ಷಣೆ ಮಾಡೋಣ. ಈಗ ಈ ಆಲಿಕೆಯನ್ನು ತಗೊಂಡಿದ್ದೀನಿ, ಹಾಗೆ ಸೋಸುವಿಕೆ ಕಾಗದ. ಇದರ ಮೂಲಕ ಈ ಕಲೀಲ ಅಂದರೆ ಹಾಲಿನ ಮಿಶ್ರಣವನ್ನು ಇಲ್ಲಿ ನಾನು ಸೋಸುವಿಕೆ ಕಾಗದದ ಮುಖಾಂತರ ಹಾಯಿಸಿದಾಗ ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಆಲಿಕೆ ಮುಖಾಂತರ ಹಾಲಲ್ಲಿರುವ ಕೊಬ್ಬಿನ ಅಂಶ ಇರ್ಬೋದು ಅಥವಾ ಪ್ರೋಟೀನ್ ಇರ್ಬೋದು, ಅವೆಲ್ಲನೂ ಸೋಸ್ಕೊಂಡು ಹಾಗೆ ಹೋಗ್ತಾ ಇದೆ. ನಿಧಾನವಾಗಿ ಸೋಸುವಿಕೆ ಕಾಗದದ ಮುಖಾಂತರ ಕಲೀಲದ ದ್ರಾವಣ ಕೆಳಗಿಳಿತಾ ಇದೆ. ಓಕೆ, ಇಲ್ಲಿ ಇದು ಸಂಪೂರ್ಣ ಆಗಿದೆ. ಸೋಸುವಿಕೆ ಕಾಗದವನ್ನು ತೆಗೆದು ನಾವು ವೀಕ್ಷಣೆ ಮಾಡೋಣ. ಇಲ್ಲಿ ಯಾವುದೇ ಕಣಗಳು ನಮಗೆ ಗೋಚರ ಆಗ್ತಾ ಇಲ್ಲ. ಇದು ಸ್ಪಷ್ಟವಾಗಿ ನಮಗಿಲ್ಲಿ ಗೋಚರ ಆಗ್ತಿದೆ. ಕಲೀಲದ ಕಣಗಳನ್ನು ಸೋಸುವಿಕೆ ಕಾಗದದಿಂದ ಬೇರ್ಪಡಿಸಲು ಸಾಧ್ಯವಿಲ್ಲ. ಇದಕ್ಕೆ ಅಂತ ಒಂದು ನಿರ್ದಿಷ್ಟ ತಂತ್ರಜ್ಞಾನವನ್ನು ಅಳವಡಿಸಿಕೊಡಲಾಗತ್ತೆ. ಆ ತಂತ್ರವೇ ಸೆಂಟ್ರಿಫ್ಯುಗೇಷನ್. ಸೆಂಟ್ರಿಫ್ಯುಗೇಷನ್ ವಿಧಾನದಿಂದ ಹಾಲಲ್ಲಿರುವ ಕಣಗಳನ್ನು ಅಥವಾ ಘಟಕಾಂಶಗಳನ್ನು ಬೇರ್ಪಡಿಸಲು ಸಾಧ್ಯ. ಆದರೆ ಸೋಸುವಿಕೆ ಕಾಗದದಿಂದ ಇದನ್ನು ಬೇರ್ಪಡಿಸೋದಕ್ಕೆ ಸಾಧ್ಯ ಇಲ್ಲ.